ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ನಿಷಾದ ರಾಜನಾದ ಗುಹನು ನದಿಯನ್ನು ರಕ್ಷಿಸುವ ನೆಪದಲ್ಲಿ ಯುದ್ಧ ಸನ್ನದ್ಧರಾಗಿರುವಂತೆ ತನ್ನ ಜ್ಞಾತಿಗಳಿಗೆ ಆದೇಶ ನೀಡಿ ಸತ್ಕಾರ ಸಾಮಗ್ರಿಗಳನ್ನು ತೆಗೆದುಕೊಂಡು ಭರತನನ್ನು ಸಂದರ್ಶಿಸಿದುದು ಎಂಬ 84ನೆಯ ಸರ್ಗಕ್ಕೆ ಸ್ವಾಗತ. ತಥೋ ನಿವಿಷ್ಟಾಂ ಧ್ವಜಿನೀಂ ಗಂಗಾಮನ್ವಾಶ್ರಿತಾಂ ನದೀಂ ನಿಷಾದರಾಜೋ ದೃಷ್ಟ್ವೇವ ಜ್ಞಾತಿತ್ಸಂತ್ವರಿತೋ ಬ್ರವೀತ್. ನಿಷಾದರಾಜನಾದ ಗುಹನು ಗಂಗಾ ನದಿಯ ತೀರದಲ್ಲಿ ಬೀಡುಬಿಟ್ಟಿದ್ದ ಅಪಾರವಾದ ಸೈನ್ಯವನ್ನು ನೋಡಿದೊಡನೆಯೇ ತನ್ನ ಜ್ಞಾತಿ ಬಾಂಧವರಿಗೆ ಆತುರಾತುರವಾಗಿ ಹೇಳಿದನು. ಗಂಗಾ ನದಿಯ ತೀರದಲ್ಲಿ ಮಹತ್ತರವಾದ ಮತ್ತು ಸಾಗರೋಪಮವಾದ ಸೈನ್ಯವು ಕಾಣುತ್ತಿದೆ. ಎಷ್ಟು ದೂರದವರೆಗೆ ನೋಡಿದರೂ ಇದರ ಕೊನೆಯೇ ನನಗೆ ಕಾಣಿಸುತ್ತಿಲ್ಲ. ಈ ಸೈನ್ಯದ ಪರಿಮಿತಿಯು ಎಷ್ಟೆಂಬುದನ್ನು ಮನಸ್ಸಿನಿಂದ ಊಹಿಸುವುದು ನನಗೆ ಕಷ್ಟವಾಗಿದೆ. ಇಕ್ಷ್ವಾಕು ಕುಲದ ಅರಸರ ವಿಶಾಲವಾದ ಕೋವಿದಾರ ಧ್ವಜವು ರಥದ ಮೇಲೆ ಕಾಣಿಸುತ್ತಿದೆ. ಆದುದರಿಂದ ಬಹುಶಃ ಕಾಡಿನಲ್ಲಿಯೂ ಶ್ರೀರಾಮನನ್ನು ಹಿಂಸಿಸುವ ಸಲುವಾಗಿ ಭರತನೇ ಸ್ವತಃ ಸೇನೆಯೊಡನೆ ಆಗಮಿಸಿದ್ದಾನೆಯೇ? ಇವನೇನಾದರೂ ಶ್ರೀರಾಮನ ಮಿತ್ರರಾದ ನಮ್ಮನ್ನು ಬಂಧಿಸುವನೇ ಅಥವಾ ಸಂಹರಿಸುವನೇ? ಸುದುರ್ಲಭವಾದ ದಶರಥ ರಾಜನ ಸಮಗ್ರವಾದ ರಾಜ್ಯ ಸಂಪತ್ತನ್ನು ಶಾಶ್ವತವಾಗಿ ತಾನೇ ಅನುಭವಿಸಬೇಕೆನ್ನುವ ದುರಾಸೆಯಿಂದ ತಂದೆಯಿಂದ ಕಾಡಿಗಟ್ಟಲ್ಪಟ್ಟ ಶ್ರೀರಾಮನನ್ನು ಕೊಲ್ಲಲೆಂದೇ ಹೊರಟಿರುವನೇ? ನೆನಪಿರಲಿ, ನಮ್ಮೊಳಗೆ ಶುಭ್ರ ಭಾವನೆಯಿದ್ದರೂ ಲೋಕವು ವಿಧ ವಿಧವಾದ ರೀತಿಯಲ್ಲಿ ಅದನ್ನು ಕುರಿತು ಆಲೋಚಿಸುತ್ತದೆ. ಇಲ್ಲಿ ಭರತನು ಶ್ರೀರಾಮನನ್ನು ಸೇನಾ ಗೌರವದೊಂದಿಗೆ ಕರೆತರಲು ಹೊರಟಿದ್ದರೆ, ಅತ್ತ ಗುಹನು ಸೇನೆಯನ್ನು ತೆಗೆದುಕೊಂಡು ಹೋಗಿ ಶ್ರೀರಾಮನನ್ನು ಹಿಂಸಿಸಿರಲು ಹೊರಟಿರುವನೇ ಎಂದು ಭಾವಿಸುತ್ತಾನೆ. ಕಾಲಕ್ರಮದಲ್ಲಿ ನಿಜವು ತಿಳಿದಾಗ ಎಲ್ಲವೂ ತಿಳಿಯಾಗುತ್ತದೆ. ದಶರಥನ ಮಗನಾದ ಶ್ರೀರಾಮನು ನನಗೆ ಪ್ರಭುವು ಮತ್ತು ಸ್ನೇಹಿತನೂ ಆಗಿದ್ದಾನೆ. ಗುಹನು ಮುಂದುವರೆದು ಹೇಳುತ್ತಿದ್ದಾನೆ, ಅವನನ್ನು ಸಂರಕ್ಷಿಸುವುದು ನಮ್ಮ ಮುಖ್ಯ ಕರ್ತವ್ಯವಾಗಿದೆ. ಆದುದರಿಂದ ಶ್ರೀರಾಮನ ಯೋಗಕ್ಷೇಮಗಳಲ್ಲಿ ಅಪೇಕ್ಷೆಯುಳ್ಳ ನೀವೆಲ್ಲರೂ ಗಂಗಾ ನದಿಯ ತೀರದಲ್ಲಿಯೇ ಸನ್ನದ್ಧರಾಗಿ ನಿಲ್ಲಿರಿ. ನಮ್ಮಲ್ಲಿರುವ ಬಲಿಷ್ಠರಾದ ಸೇನೆಯ ನದಿಯ ರಕ್ಷಣೆಯಲ್ಲಿ ಸಮರ್ಥರಾದ ಎಲ್ಲ ನಿಷಾದ ಯೋಧರು ಗಂಗಾ ನದಿಯ ತೀರದಲ್ಲಿ ಸಜ್ಜಾಗಿ ನಿಲ್ಲಲಿ. ದೋಣಿಗಳಲ್ಲಿರುವ ಮಾಂಸ ಮೂಲ ಫಲಗಳನ್ನೇ ತಿಂದು ಇಂದು ರಾತ್ರಿಯನ್ನು ಕಳೆಯಿರಿ. ಭರತನ ಈ ಅಪಾರ ಸೇನೆಗೆ ಗಂಗಾ ನದಿಯನ್ನು ದಾಟಲು ಅವಕಾಶವಾಗದಂತೆ 500 ನಾವೆಗಳು ಗಂಗಾ ತೀರದಲ್ಲಿ ಸಜ್ಜಾಗಿ ನಿಲ್ಲಲಿ. ಪ್ರತಿಯೊಂದು ದೋಣಿಯಲ್ಲಿಯೂ ನೂರು ನೂರು ಮಂದಿ ಯುವಕರಾದ ಬೆಸ್ತರು ಆಯುಧಗಳನ್ನು ಹಿಡಿದು ಯುದ್ಧ ಸನ್ನದ್ಧರಾಗಿರಲಿ ಎಂಬುದಾಗಿ ತನ್ನ ಅನುಯಾಯಿಗಳಿಗೆ ಕರೆಕೊಟ್ಟು ಪುನಃ ಹೇಳಿದನು.
ಒಂದು ವೇಳೆ ಭರತನೇನಾದರೂ ಶ್ರೀರಾಮನ ವಿಷಯದಲ್ಲಿ ಸಂತುಷ್ಟನಾಗಿದ್ದರೆ ಮಂಗಳಾವಹವಾದ ಭರತನ ಈ ಸೈನ್ಯವು ಗಂಗಾ ನದಿಯನ್ನು ನಮ್ಮ ಸಹಕಾರದಿಂದ ಸುಲಭವಾಗಿ ದಾಟುತ್ತದೆ. ಇಲ್ಲಿ ಭರತನೇನಾದರೂ ರಾಮನಿಗೆ ವಿಮುಖನಾಗಿದ್ದರೆ ಯಾವ ಸೈನ್ಯವು ಭರತನ ಸೈನ್ಯದ ವಿರುದ್ಧ ಸೆಣಸಾಡಲು ನದಿಯಲ್ಲಿ ನಾವೆಗಳೊಂದಿಗೆ ಸಿದ್ಧವಾಗಿರುವುದೋ, ನಾಳೆ ಭರತನು ಶ್ರೀರಾಮನೊಂದಿಗೆ ಸುಮುಖನಾಗಿದ್ದರೆ, ಅಂದರೆ ಶ್ರೀರಾಮನ ಅನುಯಾಯಿಯಾಗಲು ಇಷ್ಟಪಟ್ಟಿದ್ದರೆ, ಆಗ ಅದೇ ನಾವಿಕರು ತಮ್ಮ ನಾವೆಗಳಿಂದ ಭರತನ ಸೈನ್ಯವನ್ನು ನದಿ ದಾಟಿಸಲಿದ್ದಾರೆ. ಹೀಗೆ ಗುಹನು ತನ್ನ ಅನುಯಾಯಿಗಳಿಗೆ ಸೂಚನೆಯನ್ನಿತ್ತು ರೇಷ್ಮೆಯ ವಸ್ತ್ರಗಳನ್ನು, ಮತ್ಸ್ಯ, ಮಾಂಸ, ಜೇನುತುಪ್ಪಗಳನ್ನು ತೆಗೆಸಿಕೊಂಡು ಭರತನನ್ನು ಸಂದರ್ಶಿಸುವ ಸಲುವಾಗಿ ಹೊರಟನು. ಸಮಯ ಸಮಯಗಳನ್ನು ಅಂದರೆ ಸಮಯ ಅಸಮಯಗಳನ್ನು ತಿಳಿದಿರುವ ವಿನಯಶಾಲಿಯಾದ ಪ್ರತಾಪಿಯಾದ ಸೂತಪುತ್ರನಾದ ಸುಮಂತ್ರನು ಗುಹನು ಬರುತ್ತಿರುವುದನ್ನು ಕಂಡು ಭರತನಿಗೆ ಆ ವಿಷಯವನ್ನು ತಿಳಿಸಿದನು. ಗುಹನನ್ನು ಭರತನಿಗೆ ಪರಿಚಯ ಮಾಡಿಕೊಡುತ್ತಾ ಸುಮಂತ್ರನು ಹೇಳಿದನು, ಈ ಗುಹನು ಸಾವಿರಾರು ಮಂದಿ ಜ್ಞಾತಿ ಬಾಂಧವರಿಂದ ಪರಿವೃತನಾಗಿ ಬರುತ್ತಿದ್ದಾನೆ. ಅವರೆಲ್ಲರಿಗೂ ಇವನೇ ರಾಜನು. ದಂಡಕಾರಣ್ಯದ ಪರಿಚಯವು ಇವನಿಗೆ ಪೂರ್ಣವಾಗಿದೆ. ವೃದ್ಧನಾಗಿರುವ ಇವನು ನಿಮ್ಮಣ್ಣನ ಪ್ರಿಯ ಸಖನೂ ಆಗಿದ್ದಾನೆ. ಆದುದರಿಂದ ಈ ನಿಷಾದಾಧಿಪತಿಯು ನಿನ್ನನ್ನು ಸಂದರ್ಶಿಸಲಿ. ರಾಮ ಲಕ್ಷ್ಮಣರು ಎಲ್ಲಿರುವರು ಎಂಬುದನ್ನು ಇವನು ನಿಶ್ಚಯವಾಗಿ ತಿಳಿದಿರುತ್ತಾನೆ. ಸುಮಂತ್ರನ ಶುಭಕರವಾದ ಮಾತನ್ನು ಕೇಳಿ ಭರತನು ಗುಹನು ಶೀಘ್ರವಾಗಿ ನನ್ನನ್ನು ನೋಡಲಿ ಎಂದು ಸುಮಂತ್ರನಿಗೆ ಹೇಳಿದನು. ರಾಜಕುಮಾರನನ್ನು ಸಂದರ್ಶಿಸಲು ಅನುಜ್ಞೆಯನ್ನು ಪಡೆದ ಗುಹನು ಪರಮ ಹೃಷ್ಟನಾಗಿ ಜ್ಞಾತಿಗಳೊಡನೆ ಭರತನ ಬಿಡಾರಕ್ಕೆ ಬಂದು ತಲೆ ತಗ್ಗಿಸಿ ವಿನಯಪೂರ್ವಕವಾಗಿ ಭರತನಿಗೆ ನಮಿಸಿ ಹೇಳಿದನು. ನೆನಪಿರಲಿ, ದಶರಥನು ಇಲ್ಲದ ಕಾಲದಲ್ಲಿ ಆ ರಾಜಗೌರವವನ್ನು ಸ್ವೀಕರಿಸಲು ಭರತನೇ ಯೋಗ್ಯನಾಗಿದ್ದಾನೆ. ಈಗ ಆತ ರಾಜನಲ್ಲದಿದ್ದರೂ ರಾಜ ಪ್ರತಿನಿಧಿಯಾಗಿ ಚತುರಂಗ ಸೇನೆಯನ್ನು ನಡೆಸಿಕೊಂಡು ರಾಜ ಪರಿವಾರಕ್ಕೆ ಮುಂದಾಳಾಗಿ ಕಾಡಿನತ್ತ ಸಾಗುತ್ತಿದ್ದಾನೆ. ಮಹಾರಾಜ, ಈ ವನಪ್ರದೇಶವು, ಗುಹನು ಹೇಳುತ್ತಿರುವನು, ಈ ವನಪ್ರದೇಶವು ನಿನ್ನ ಅರಮನೆಯ ಸುತ್ತಲೂ ಇರುವ ಕೈದೋಟದಂತೆಯೇ ಇದೆ. ನಾವು ನಿನ್ನ ಆಗಮನದ ವೃತ್ತಾಂತವನ್ನು ತಿಳಿಯದೆ ಮೋಸ ಹೋದೆವು. ಮೊದಲೇ ನೀನು ಬರುವ ವಿಷಯವು ತಿಳಿದಿದ್ದರೆ ನಿನ್ನ ಮತ್ತು ನಿನ್ನ ಪರಿವಾರದವರ ಸೇವೆಗಾಗಿ ಸಿದ್ಧರಾಗಿ ಕಾದಿರುತ್ತಿದ್ದೆವು. ನಮ್ಮಲ್ಲಿರುವ ಸರ್ವಸ್ವವನ್ನು ನಿನಗೆ ಅರ್ಪಿಸಿದ್ದೇವೆ. ನಿನ್ನದೇ ಆದ ಈ ದಾಸನ ಮನೆಯಲ್ಲಿ ಸ್ವಲ್ಪ ಕಾಲ ತಂಗಿದ್ದು ವಿಶ್ರಮಿಸಿಕೊ. ನಿಷಾದರು ತಂದಿರುವ ಕಂದ ಮೂಲ ಫಲಗಳನ್ನು, ಬಗೆ ಬಗೆಯಾದ ದ್ರಾಕ್ಷಿ, ಉತ್ತುತ್ತೆ ಮೊದಲಾದ ಒಣಗಿದ ಹಣ್ಣುಗಳನ್ನು, ಅಂಜೂರ, ಕದಲಿ, ಮಾವು ಇವೇ ಮೊದಲಾದ ಹಸಿ ಹಣ್ಣುಗಳನ್ನು, ಮಾಂಸ ಮಧುಗಳು ನಿನ್ನ ಉಪಹಾರಕ್ಕೆ ಸಿದ್ಧವಾಗಿವೆ. ದಯಮಾಡಿ ಸ್ವೀಕರಿಸು. ನಿನ್ನ ಸೈನ್ಯವು ಸುಖಕರವಾದ ಉಪಾಹಾರವನ್ನು ಭುಂಜಿಸಿ ಈ ರಾತ್ರಿ ಇಲ್ಲೇ ತಂಗಿರಲೆಂದು ನಾವು ಬಯಸುತ್ತೇವೆ.
ನಮಗೆ ತೃಪ್ತಿಯಾಗುವ ರೀತಿಯಲ್ಲಿ ನಾವು ಮಾಡುವ ಆತಿಥ್ಯವನ್ನು ಸ್ವೀಕರಿಸಿ ನಾಳೆಯ ದಿನ ಸೈನ್ಯ ಸಮೇತನಾಗಿ ಮುಂದಕ್ಕೆ ನೀನು ಪ್ರಯಾಣ ಮಾಡಬಹುದಾಗಿದೆ. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ 84ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.